Hi hello guys, ನಾನು ನಿಮ್ಮ N S R gaming Kannada. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಂತೂ ಒಂದು ಅಲ್ಟಿಯಾಗಿರುವಂಥ ಬಸ್ ಮೋಡ್ ತಂದಿದ್ದೀನಿ. ಬಸ್ ಮೋಡ್ ಬಗ್ಗೆ ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ. ಆ ಬಸ್ ಮೋಡ್ಗೆ ಸೂಟ್ ಆಗುವಂಥ ಒಂದು ಒಳ್ಳೆ ಲಿವೇರಿ ಮಾತ್ರ ತಂದಿದ್ದೀನಿ. ಅದು ಮಾತ್ರ ಅಲ್ಟಿ ಅಂತಲೇ ಹೇಳ್ಬೋದು ಲಿವೇರಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಬಸ್ ಮೋಡ್ ಬಗ್ಗೆ ವಿಡಿಯೋ ಬೇಕಿರೋರು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಬಸ್ ಮೋಡ್ ಡೌನ್ಲೋಡ್ ಮಾಡಿಕೊಂಡು ಅದಾದ ನಂತರ ಬಂದು ಈ ವಿಡಿಯೋ ನೋಡಿ, ಸರಿನಾ? ಈಗ ಇನ್ನೇ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದ. ನಿಮಗೆ ಗಾಡಿ ಫ್ರಂಟ್ ಲುಕ್ಕಿಂದಂತೂ ಈ ರೀತಿ ಇದೆ, ನೀವೇ ನೋಡ್ತಾ ಇರಲ್ಲ ಯಾವ ರೀತಿ ಅಂತ. ಅಲ್ಟಿಯಾಗಿದೆ ಮಾತ್ರ ಫ್ರಂಟ್ ಲುಕ್ಕು. ಮೇಲ್ಗಡೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಇದೆ, ಇಲ್ಲಿ ನೋಡ್ತಿರಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆ. ಅದಾದ ನಂತರ ಗ್ಲಾಸ್ ಮೇಲೆ ಕುಸ್ತಿಗೆ ರಾಜ ಅಂತ ಇದೆ, ನೀವೇ ನೋಡ್ತಿದ್ದೀರಲ್ಲ. ಅದಾದ ನಂತರ ಕೆಳಗಡೆ ಶ್ರೀ ಸೋಮನಾಥ ಅಂತ ಇದೆ, ಮತ್ತು ಆ ಕಡೆ ಸೈಡಿಂದ ಎಕ್ಸ್ಪ್ರೆಸ್ ಅಂತ ಇದೆ. ಮಧ್ಯದಲ್ಲಿ ನೇಮ್ ಬೋರ್ಡ್ ಕೊಟ್ಟಿದ್ದಾರೆ, ನೀವೇ ನೋಡ್ತಿದ್ದೀರಲ್ಲ, ಮಾತ್ರ ಅಲ್ಟಿಯಾಗಿದೆ. ಇನ್ನು ಸಿಂಪಲ್ ಆಗಿದೆ ಮಾತ್ರ ಗಾಡಿ ಮೂಡು, ನೀವೇ ನೋಡ್ತಾ ಇದ್ದೀರಲ್ಲ, ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿದ್ರು ಲಿವೇರಿ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಯೇಟ್ ಮಾಡಿರೋರು ಯಾರು ಅಂತ ನಾನು ಬತ್ ಲಾಸ್ಟಲ್ಲಿ ಹೇಳ್ತೀನಿ. ಮೊದಲು ವೀಡಿಯೋ ಪೂರ್ತಿ ನೋಡಿ. ಇನ್ನು ಸೈಡ್ ಲುಕ್ಕಲ್ಲಿ ನೋಡೋದಾದ್ರೆ ನಾರ್ಮಲ್ ಬಸ್ ಹೇಗಿರುತ್ತೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅದೇ ರೀತಿ ಕೊಟ್ಟಿದ್ದಾರೆ ನಾರ್ಮಲ್ ಬಸ್ನೂ ಮಾತ್ರ ಚೆನ್ನಾಗಿದೆ. ಕಾಯಕವೇ ಕೈಲಾಸ ಅಂತ ಐತೆ, ಮಧ್ಯದಲ್ಲಿ ನೇಮ್ ಬೋರ್ಡ್ ಐತೆ ಇಲ್ಲೂ ಕೂಡ. ಅದಾದ ನಂತರ ಕಲ್ಯಾಣ ಕರ್ನಾಟಕ ಸಾರಿಗೆ ನೀವೇ ನೋಡ್ತಿದ್ದೀರಲ್ಲ, ಇದು ಹೊಸಪೇಟೆ ಸೈಡ್ ಗಾಡಿ ಅನಿಸುತ್ತೆ, ನೀವೇ ನೋಡ್ತಿದ್ದೀರಲ್ಲ, ಮಾತ್ರ ಅಲ್ಟಿಯಾಗಿದೆ. ಬ್ಯಾಕ್ ಸೈಡು ಸಿಂಪಲಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ನೀವೇ ನೋಡಿ. ಇನ್ನು ಸೈಡಿಗೆ ಬರೋದಾದ್ರೆ ಮತ್ತೆ ಸೈಡಲ್ಲೂ ಕೂಡ ಒಳ್ಳೆ ಲುಕ್ ಇದೆ ಅಂತಲೇ ಹೇಳ್ಬೋದು. ಈ ಕಡೆ ಸೈಡ್ ಡೋರ್ ಇರೋದಕ್ಕೂ ಅದಕ್ಕೂ ಒಳ್ಳೆ ಲುಕ್ಕೇ ಕೊಡುತ್ತೆ ಅಂತಲೇ ಹೇಳ್ಬೋದು ಗಾಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಲುಕ್ ಕೊಡ್ತಾಯಿದೆ ಮಾತ್ರ ಗಾಡಿ. ಈ ಕಡೆ ಸೈಡ್ ಫ್ರಂಟ್ ವೀಲ್ ಏನಿದೆ ಅಲ್ಲಿ ಎಲ್ಲೋ ಹಾಕಿದ್ದಾರೆ, ನೋಡ್ತಾ ಇರಲ್ಲ, ಫ್ರಂಟ್ ವೀಲ್ಗೆ ಕಲರ್ ಹಾಕಿದ್ದಾರೆ, ಯೆಲ್ಲೋ ಕಲರು. ನೀವೇ ನೋಡಿ, ಫ್ರಂಟ್ ವೀಲ್ಗೆ ಯೆಲ್ಲೋ ಕಲರ್ ಹಾಕಿದ್ದಾರೆ. ಇನ್ನು ಈ ಕಡೆ ಬರೋದಾದ್ರೆ ಬ್ಲ್ಯಾಕ್ ಕಲರ್ ಹಾಕಿದ್ದಾರೆ ಫ್ರಂಟ್ ವೀಲ್ಗೆ. ನೀವೇ ನೋಡ್ತಿದ್ದೀರಲ್ಲ, ಅಲ್ಟಿಯಾಗಿದೆ ಮಾತ್ರ ಬಸ್ ಮೋಡು. ಈ ಬಸ್ ಮೋಡ್ ಬಗ್ಗೆ ಇಷ್ಟೇ. ಈ ಬಸ್ ಮೋಡ್ ಬಗ್ಗೆ ಆಲ್ರೆಡಿ ಫುಲ್ ರಿವ್ಯೂ ಮಾಡಿ ಇದನ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾನು ತೋರಿಸಿದ್ದೀನಿ ನಾನು ಆಲ್ರೆಡಿ. ಇನ್ನು ಆ ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಬಸ್ ಮೋಡ್ ಅಂತ, ಬಸ್ ಮೋಡ್ ಲಿಂಕ್ ಅಂತ ಕೊಟ್ಬಿಟ್ಟು ಕೊಟ್ಟಿದ್ದೀನಿ. ಹೋಗಿ ಡೌನ್ಲೋಡ್ ಮಾಡಿಕೊಂಡು ಅದಾದ ನಂತರ ಈ ಲಿವೇರಿ ಡೌನ್ಲೋಡ್ ಮಾಡೋದು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ನೀವೇ ನೋಡ್ತೀ ನೀವೇ ನೋಡ್ತೀರಲ್ಲ, ಮುಂದೆ ಗೊತ್ತಾಗುತ್ತೆ ಹೇಗೆ ಡೌನ್ಲೋಡ್ ಮಾಡೋದಂತ. ಪೂರ್ತಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಇನ್ಯಾಕೆ ಇವಾಗ ಡೌನ್ಲೋಡ್ ಮಾಡೋದೇ ತೋರಿಸ್ಕೊಡ್ತೀನಿ, ಬನ್ನಿ.
ಲಿವರಿ ಕ್ರಿಯೇಟ್ ಮಾಡಿರೋ ಡಿ ಕೆ ಗೇಮಿಂಗ್ ಕನ್ನಡ ಅನ್ನೋರು. ಈ ವಿಡಿಯೋ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಓಪನ್ ಮಾಡಿಕೊಂಡು ಇವರು ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ರೆ ಅಲ್ಲೆಲ್ಲೂ ಲಿಂಕ್ ಕೊಟ್ಟಿಲ್ಲ. ಡಿ ಕೆ ಗೇಮಿಂಗ್ ಅವರೇ ಪ್ಲೀಸ್ ಅದರಲ್ಲಿ ಲಿಂಕ್ ಹಾಕ್ಬಿಡಿ. ಅದಕ್ಕೋಸ್ಕರ ನಾನು ನಿಮಗೆ ಸಿಂಪಲ್ ಟ್ರಿಕ್ ತೋರಿಸ್ತೀನಿ. ಈ ವಿಡಿಯೋ ನೋಡ್ಬಿಟ್ಟು ಅವ್ರು ಏನಾದ್ರು ಲಿಂಕ್ ಹಾಕಿದರೆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಹಾಕಿಲ್ಲ ಅಂದರೆ ಜಸ್ಟ್ ಬ್ಯಾಕ್ ಬಂದು ರಿಟರ್ನ್ ಬ್ಯಾಕ್ ಬಂದುಬಿಡಿ. ಲಿಂಕ್ ಕೊಟ್ಟಿದ್ದಾರೆ ಅವರು, ಬಟ್ ಅದೆಲ್ಲ ಬ್ಲ್ಯಾಕ್ ಲೆಟರ್ಸಲ್ಲಿದೆ, ಓಪನ್ ಆಗಲ್ಲ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ನೀವೇ ನೋಡ್ತಿದ್ದೀರಲ್ಲ, ಅದರಿಂದ ಅವರು ಲಿಂಕ್ ಹಾಕಿದ್ಮೇಲೆ ಬೇಕಾದ್ರೆ ಓಪನ್ ಮಾಡಿ, ಇಲ್ಲಾಂದರೆ ಅವ್ರು ಕಮೆಂಟ್ ಬಾಕ್ಸ್ ಓಪನ್ ಮಾಡಿ. ಇಲ್ಲಿ ಕಮೆಂಟ್ ಮಾಡಿದ್ದಾರೆ ನೋಡಿ, ಅವ್ರಿಗೆ ರಿಪ್ಲೈ ಮಾಡಿದ್ದಾರೆ, ಇದೇ ರಿಪ್ಲೈಯಲ್ಲಿ ಕೊಟ್ಟಿದ್ದಾರೆ ಲಿಂಕು. ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಶೇರ್ ಮೋಡ್ಸಿಗೆ ಬರೋ ಗಂಟ ವೆಯ್ಟ್ ಮಾಡಿ. ಶೇರ್ ಮೋಡ್ಸಲ್ಲಿ ಕೊಟ್ಟಿದ್ದಾರೆ ಇವರು ಲಿಂಕು. ಶೇರ್ ಮೋಡ್ಸಿಗೆ ಬಂದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡಿ ಫೈವ್ ಸೆಕೆಂಡ್ ವೆಯ್ಟ್ ಮಾಡಬೇಕು. ಫೈವ್ ಸೆಕೆಂಡ್ ವೆಯ್ಟ್ ಮಾಡಿ, ಏನೂ ಕ್ಲಿಕ್ ಮಾಡೋಕ್ಕೆ ಹೋಗ್ಬಿಡಿ. ಅದೇ ನಂತರ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ವೆಯ್ಟ್ ಮಾಡಿ. ಮತ್ತು ಇಲ್ಲಿ ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ವೈಟ್ ಈ ರೀತಿ ವೈಟ್ ಬಂದರೆ ಬ್ಯಾಕ್ ಬನ್ನಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಡೌನ್ಲೋಡ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಇರೋ ಜಾಗದಲ್ಲಿ ಕುಂತ್ಕೊಬಿಡಿ. ನೆಟ್ವರ್ಕ್ ಇರೋ ಜಾಗದಲ್ಲಿ ಕುಂತ್ಕೊಳ್ಳಿ, ಅಲ್ಲೇ ಆರಾಮಾಗಿ ಬೇಗ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಹಿಂಸೆ ಮಾಡಬೇಕು ಹಿಂಸೆ ಪಡಬೇಕಾಗುತ್ತೆ. ನೀವೇ ನೋಡ್ತಿದ್ದೀರಲ್ಲ,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಂದು ಸ್ವಲ್ಪ ಡೌನ್ಲೋಡ್ ಪ್ರಾಬ್ಲಮ್ ಇದೆ, ಯಾಕೋ ನೆಟ್ವರ್ಕ್ ಇಲ್ಲ, ಅದಕ್ಕೋಸ್ಕರ. ನೆಟ್ವರ್ಕಲ್ಲಿ ಫುಲ್ ಇದೆ, ಬಟ್ ಆದರೂ ಏನೋ ಪ್ರಾಬ್ಲಮ್ ಇದೆ. ಈ ರೀತಿ ವೈಟ್ ಬಂದರೆ ಬ್ಯಾಕ್ ಬನ್ನಿ. ಈ ರೀತಿ ಬಂದಾಗ ಕ್ಯಾನ್ಸಲ್ ಕೊಡಿ. ಡೌನ್ಲೋಡ್ ಏನಿ ಅಂತ ಬರುತ್ತಲ್ಲ, ಕೊಡಬೇಡಿ, ಕ್ಯಾನ್ಸಲ್ ಕೊಡಿ. ನೀವೇ ನೋಡ್ತಿರಲ್ಲ, ಕ್ಯಾನ್ಸಲ್ ಕೊಟ್ಬಿಟ್ಟು ಮತ್ತೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಈ ರೀತಿ ವೈಟ್ ಬಂದರೆ ನಿಮ್ಮ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಡೌನ್ಲೋಡ್ ಆಗಬೇಕಂದ್ರೆ. ಇದು ಟೈಮ್ ಹಿಡೀತಿದೆ ಸ್ವಲ್ಪ. ನೆಟ್ವರ್ಕ್ ಇರೋ ಜಾಗದಲ್ಲಿ ಕೂತ್ಕೊಂಡ್ರೆ ಬೇಗ ಡೌನ್ಲೋಡ್ ಆಗುತ್ತೆ. ಈ ರೀತಿ ವೈಟ್ ಬರುತ್ತೆ, ಮತ್ತು ಬ್ಯಾಕ್ ಬನ್ನಿ. ವೈಟ್ ಬಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಇಲ್ಲಾಂದರೆ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಡೌನ್ಲೋಡ್ ಲಿಂಕ್ ಮೇಲೆ ಕೊಡಿ, ಡೌನ್ಲೋಡ್ ಆಗುತ್ತೆ. ಓಕೆನಾ? ಡೌನ್ಲೋಡ್ ಆದ ನಂತರ ಓಪನ್ ಕೊಟ್ಟರೆ ಈ ರೀತಿ ಬರುತ್ತೆ. ಇನ್ನು ಇದನ್ನು ಗೇಮ್ಗೆ ಹೇಗೆ ಮಾಡೋದು ಅಂತ ನಿಮ್ಗೆ ಗೊತ್ತಿರುತ್ತೆ, ಆ್ಯಡ್ ಮಾಡಿಕೊಂಡು ಪ್ಲೇ ಮಾಡಿ, ಸರಿನಾ? ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ, ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ಮತ್ತು ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಲಿವರಿ ಬಗ್ಗೆ ನಿಮ್ಗೆ ಏನಿಸ್ತು ಒಂದು ಕಮೆಂಟ್ ಕಮೆಂಟ್ ಮಾಡಿ. ಇದಾದ ನಂತರ ಲೈ ಒಂದು ವೀಡಿಯೋಗೆ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ, ಅದಕ್ಕೋಸ್ಕರ thank you for watching. Take care, tata, bye bye.